ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ ಜನ ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಳತು ಹೋಗಿದೆ. ಕೆಲವು ಕಡೆಗಳಲ್ಲಿ ನೀರು ನಿಂತೇ ಇದ್ದದ್ರಿಂದಾಗಿ ಮತ್ತೊಂದು ಕಡೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಅನ್ನದಾತರು ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಹಿಂಗಾಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ನಮ್ಗೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಮುಂಗಾರು ಅಬ್ಬರಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. Belagavi ಯಲ್ಲಿ ಫಸಲಿಗೆ ಬಂದ ಬೆಳೆ ನಾಶವಾಗಿದೆ. ಮಳೆಗೆ ಕಟಾವಿಗೆ ಬಂದ ಗೆಣಸು ಜಲಾವೃತವಾಗಿದೆ. Yellur, Shahapur, Vadagavi ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ತರಕಾರಿ ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿದೆ. ಅನ್ನದಾತರಂತೂ ಕಣ್ಣೀರಿಡ್ತಾ ಇದ್ದಾರೆ. ಮಳೆ ವಿಪರೀತವಾಗಿ ಆರಂಭದಲ್ಲೂ ಬಂತು, ಮುಂಗಾರು ಕೂಡ ಆರ್ಭಟಿಸಿತು. ಅದಾದ ನಂತರ ಈಗ ಆರಿದ್ರದ ಆರ್ಭಟಕ್ಕೆ.